ಪೇಷನ್ಸ್ ಸರಿಯಾಗಿಲ್ಲ, ಅಷ್ಟು ಫ್ರೀನೂ ಕೂಡ ನಾನು ಇರೋದಿಲ್ಲ. ಸೊ ಆ ಥರ ವಿಡಿಯೋಗಳನ್ನು ನಾನು ಮಾಡೋದಿಲ್ಲ. ಬಟ್ ಜಸ್ಟ್ ಒಂದು ಇಮ್ಯಾಜಿನ್.
ಅರೆ ಮಾವ್ರ. ಏ ಕೊಡ ಸೋದರ ಕಜೆ.
ಕೋಳಿ
ಆಯ್ತು, ಮುಗೀತು. ಎಷ್ಟು ಬೇಕಣ್ಣ? 6,000 ನೋಡ್ಕೋ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಈಗಷ್ಟೇ ಅಮೀನಗಡ ಸಂತೆಯಿಂದ ನೇರವಾಗಿ ಮನೆಗೆ ಬಂದು ಒಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡು ನೇರವಾಗಿ ಇನ್ನೂ ಕೂಡ ಸ್ನಾನ ಕೂಡ ಮಾಡಿಲ್ಲ ನಾನು, ಅಂದರೆ ಜಳಕ ಕೂಡ ಮಾಡಿಲ್ಲ. ಬಟ್ ನೇರವಾಗಿ ಸಂತೆಯಿಂದ ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೀನಿ. ಸೊ ಏನೋ ವಿಡಿಯೋ ಮಾಡ್ಬೇಕು ಅಂದ್ಕೊಂಡು ಸೊ ದಿಢೀರಂತ ಇಲ್ಲಿಗೆ ಬಂದು ಸೊ ನನ್ನ ಮರಿಗಳ ಹತ್ರ ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡು ಬಂದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಏನು ವಿಡಿಯೋಪ್ಪ ಅಂದರೆ, ಸೊ ಇವತ್ತು ಶನಿವಾರ ಕೂಡ ಸಂತೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಏನಪ್ಪ ಅಂದರೆ ಈ ಥರ ಇವತ್ತು ಸಂತೆಯಲ್ಲಿ ಯಾವ ಥರ ವ್ಯವಹಾರ ಇತ್ತು ಅನ್ನೋದನ್ನು ನಿಮ್ಮ ಮುಂದೆ ಒಂದು ಸಣ್ಣ ಒಂದು ವಿಡಿಯೋ ಮೂಲಕ ತೋರಿಸ್ಬೇಕು ಅಂದ್ಕೊಂಡು ನಾನು ಬಂದಿದ್ದೀನಿ. ಹಾಗಂತ ನಾನು ಏನು ಸಂತೆ ಗಿಂತೆ ಎಲ್ಲ ಅಡ್ಡಾಡಿ ಎಲ್ಲ ವಿಡಿಯೋಗಳನ್ನ ಮಾಡ್ಕೊಂಡು ಏನು ಬರೋಂಗಿಲ್ಲ. ಬಟ್ ಆ ಥರ ಮಾಡ್ಬೋದು, ಏನು ದೊಡ್ಡ ಇದು ಮಾತಲ್ಲ. ಬಟ್ ನನಗೆ ಅಷ್ಟು ಪೇಷನ್ಸ್ ಸರಿಯಾಗಿಲ್ಲ, ಅಷ್ಟು ಫ್ರೀನೂ ಕೂಡ ನಾನು ಇರೋದಿಲ್ಲ. ಸೊ ಆ ಥರ ವಿಡಿಯೋಗಳನ್ನು ನಾನು ಮಾಡೋದಿಲ್ಲ. ಬಟ್ ಜಸ್ಟ್ ಒಂದು ಇಮ್ಯಾಜಿನ್ ಮೂಲಕ ನಾನು ಅಲ್ಲೇ ಎಲ್ಲ ಅಡ್ಡಾಡಿ ನೋಡಿರ್ತೀನಲ್ಲ ಮರಿಗಳನ್ನ. ಸೊ ಆವಾಗೆಲ್ಲ ನಾನು ಮರಿಗಳ ರೇಟ್ ಹೆಂಗಿರುತ್ತೆ, ಮರಿಗಳು ಯಾವ ಥರ ಸೇರಿತ್ತು, ಸೊ ಮರಿಗಳ ರೇಟ್ ಏನೆಲ್ಲ ಓಡ್ತಿತ್ತು, ಮರಿಗಳು ಯಾವ ಪ್ರಮಾಣದಲ್ಲಿ ಎಷ್ಟು ಮಂತ್ ಮರಿಗಳು, ಎಷ್ಟು ಸಂಖ್ಯೆಯಲ್ಲಿ ಮರಿಗಳು, ದೊಡ್ಡ ಮರಿಗಳು ಎಷ್ಟು ಬಂದಿರ್ಬೋದು ಒಂದು ಲೆಕ್ಕಾಚಾರವಾಗಿ, ಸೊ ಏನೆಲ್ಲ ಸೇಲ್ ಆಗ್ತಿತ್ತು, ಯಾವ ಥರ ಮಾರ್ಕೆಟಿಂಗ್ ಒಂದು ನಡೀತಿತ್ತು. ಸೊ ನಾನು ಕೂಡ ಅದರಲ್ಲಿ ಕೆಲವೊಂದು ಮರಿಗಳನ್ನ ತೊಗೊಂಡಿರ್ತೀನಿ, ಗಾಡಿ ಕೂಡ ಹಾಕಿ ಲೋಡ್ ಮಾಡಿ ಕಳಿಸ್ಕೊಟ್ಟಿರ್ತೀನಿ. ಆ ಒಂದು ಲೆಕ್ಕಾಚಾರದ ಮೇಲೆ ಇವತ್ತಿನ ಸಂತೆ ಯಾವ ಥರ ಇತ್ತು ಅನ್ನೋದನ್ನು ಇವತ್ತಿನ ವಿಡಿಯೋ ಮೂಲಕ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡು ಸೊ ಜಸ್ಟ್ ಒಂದು ಕೆಲವೊಂದು ವಿಡಿಯೋಗಳನ್ನ ಜಸ್ಟ್ ಕ್ಲಿಪ್ಗಳನ್ನ ಮಾಡಿದೆ. ಬಟ್ ಹಾಗಂತ ಏನು ಲಾಂಗ್ ವಿಡಿಯೋ ಇಲ್ಲ, ಬಟ್ ಒಂದು ಸಂತೆ ಒಂದು ದೃಶ್ಯವನ್ನು ತೋರಿಸಿ ನಾನು ನಿಮಗೆ ಅದ್ರ ಮೂಲಕ ಒಂದು ಎಕ್ಸ್ಪ್ಲೇನ್ ಮಾಡಬೇಕಂತ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸೊ ಹಾಗಾಗಿ ನೀವು ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವತ್ತಿನ ಒಂದು ವಿಡಿಯೋಗೆ ಲೈಕ್ ಕೊಡ್ತೀರಾ ಅಂದ್ಕೊಂಡು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊನ್ನೆ ದಿನ ನಾನು ನಿಮಗೆ ಶನಿವಾರದ ಒಂದು ಅಪ್ಡೇಟನ್ನು ಕೊಟ್ಟಿದ್ದೆ. ಅಂದರೆ ಶನಿವಾರ ಆ ಮಾರ್ಕೆಟಲ್ಲಿ ಯಾವ ಥರ ಮರಿಗಳ ರೇಟ್ ಇತ್ತು, ಯಾವ ಥರ ಮರಿಗಳು ಓಡ್ತಿತ್ತು, ಸೊ ಆ ಥರ ಮರಿಗಳು ಹೆಂಗೆ ಸೇರಿತ್ತು ಅಂತ ನಿಮ್ಗೊಂದು ಕ್ಲಾರಿಫೈನ ನಾನು ಮಾಡಿದೆ. ಬಟ್ ಇವತ್ತೇನಿತ್ತಪ್ಪ ಸಂತೆಯಲ್ಲಿ ಸೊ ಸುಮಾರು ಸಂಖ್ಯೆಯಲ್ಲಿ ಮರಿಗಳು ಕೂಡಿತ್ತು. ಹಾಗಂತ ದೊಡ್ಡ ಪ್ರಮಾಣದಲ್ಲಿ ಮರಿಗಳು ಕೂಡಿಲ್ಲ, ಸುಮಾರು ಜಸ್ಟ್ ಅಂದ್ರೆ ಜಸ್ಟ್ ಸುಮಾರು ಸಂಖ್ಯೆಯಲ್ಲಿ ಮರಿಗಳು ಕೂಡಿತ್ತು. ಅದ್ಬಿಟ್ಟು ಏನು ದೊಡ್ಡ ಪ್ರಮಾಣದಲ್ಲಿ ಮರಿಗಳು ಕೂಡಿರಲಿಲ್ಲ. ಯಾಕಂದರೆ ಮೊನ್ನೆ ಮಂಗಳವಾರ ನಮ್ಮ ಕಡೆ ಕೇರೂರು ಸಂತೆ, ಕೇರೂರು ಸಂತೆ ಆಲ್ಮೋಸ್ಟ್ ನಡೆದಿರಲಿಲ್ಲ ಆ ಕಾರಣಕ್ಕೆ. ಬಟ್ ಸಂತೆ ಅಂದ ಬಳಿಕ ಅಲ್ಲಿದಿಲ್ಲೇ ಇಲ್ಲಿದಲ್ಲೇ ಮತ್ತು ಅವತ್ತಿಂದ ಇಲ್ಲೇ ಹೀಗೆಲ್ಲ ಸಂತೆಗಳಲ್ಲಿ ಅಲ್ಲಿ ಮರಿಗಳನ್ನ ತಂದು ಇಲ್ಲಿ ಮಾರೋದು, ಇಲ್ಲಿ ಮರಿ ತಂದು ಅಲ್ಲಿ ಮಾರೋದು, ಹಿಂಗೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಅಲ್ಲಿ ಸಂತೆ ನಡೆದಿರೋ ಕಾರಣಕ್ಕೆ ಇಲ್ಲಿ ಅಮೀನಗಡಗೆ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳು ಬಂದಿರಲಿಲ್ಲ. ಹಾಗಾಗಿ ಇವತ್ತು ಮರಿಗಳ ರೇಟು ತುಂಬಾನೇ ದುಬಾರಿ ಇತ್ತು. ಮೊನ್ನೆ ವಾರ ಮರಿಗಳ ರೇಟು ಕುಗ್ಗಿತ್ತು, ಸ್ವಲ್ಪ ಪ್ರಮಾಣದಲ್ಲಿ ಕುಗ್ಗಿತ್ತು. ಹಾಗಂತ ಏನು ದೊಡ್ಡ ಪ್ರಮಾಣದಲ್ಲಿ ಮರಿಗಳ ರೇಟ್ ಇಳಿದಿರಲಿಲ್ಲ. ಬಟ್ ಒಂದು ಲೆಕ್ಕಾಚಾರಕ್ಕೆ ಸ್ವಲ್ಪ ಕಡಿಮೆ ಇತ್ತು. ಬಟ್ ಇವತ್ತು ಹಾಗಂತ ಮರಿಗಳ ರೇಟು ಇರಲಿಲ್ಲ. ಇದಕ್ಕೆ ಇದು ಉದಾಹರಣೆ ಏನಪ್ಪಾ ಅಂದ್ರೆ ಮರಿಗಳು ಜಾಸ್ತಿ ಸಂಖ್ಯೆಯಲ್ಲಿಲ್ಲ, ಆ ಕಾರಣಕ್ಕೆ ಮರಿಗಳ ರೇಟ್ ಕೂಡ ತುಂಬಾನೇ ಇತ್ತು. ದೊಡ್ಡ ಮರಿಗಳನ್ನ ನೀವು ಗಮನಿಸಿ ನೋಡೋದಾದ್ರೆ ಮರಿಗಳು ಬೆಲೆ ತುಂಬಾನೇ ಜಾಸ್ತಿ. ಬಕ್ರೀದ್ಗೋಸ್ಕರ ಅಂತ ಏನಿರುತ್ತಲ್ಲ, ಹಲ್ಲು ಹಾಕಿರೋ ಮರಿಗಳು, ಹಲ್ಲು ಹಾಕಿ ರೆಡಿ ಇರುವಂಥ ಮರಿಗಳು, ಹಲ್ಲು ಹಾಕಕ್ಕೆ ಬಂದಂಥ ಮರಿಗಳ ರೇಟ್ ತುಂಬಾ ದುಬಾರಿನೇ ಇತ್ತು. ಉದಾಹರಣೆಗೆ ಒಂದು 20,000, 19,000, 18,500, 22,000, 25,000, 30,000 ಗಂಟ ಮರಿಗಳ ರೇಟು ಅಲ್ಲಲ್ಲಲ್ಲಿ ಕೆಲವೊಂದು ಕಡೆ ಮರಿಗಳ ರೇಟ್ ಇತ್ತು. ಹಾಗಂತ ಇವತ್ತು ಅವು ಕೂಡ ದೊಡ್ಡ ಪ್ರಮಾಣದಲ್ಲಿ ಮರಿಗಳು ಸೇರಿಲ್ಲ, ಸುಮಾರು ಸಂಖ್ಯೆಯಲ್ಲಿ ಮರಿಗಳು ಸೇರಿತ್ತು. ಬಟ್ ನಾನು ಗಮನಿಸಿ ನೋಡೋದಾದ್ರೆ ಸಣ್ಣ ಇಂಥ ಇಲ್ಲೇನು ಕಾಣ್ತದೆ ಈ ಥರ ಮರಿಗಳಿಗಿಂತ ದೊಡ್ಡ ಮರಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಇರಬಹುದು. ಬಟ್ ಆ ಮರಿಗಳ ರೇಟ್ ತುಂಬಾನೇ ಜಾಸ್ತಿ ಇತ್ತು. ಬಟ್ ಈ ಥರ ಮರಿಗಳ ರೇಟು ನಾರ್ಮಲ್ ಆಗಿ ಜಾಸ್ತಿನೂ ಇತ್ತು, ಜೊತೆಗೆ ಮರಿಗಳು ಇರಲಿಲ್ಲ. ಯಾಕಂದ್ರೆ ಮೊನ್ನೆ ದಿನ ಹೆಚ್ಚು ಕಡಿಮೆ ಸಂತೆಯಲ್ಲಿ ಮರಿಗಳು ಕಲ್ತಿರ್ಲಿಲ್ಲ, ಅಂದ್ರೆ ಮರಿಗಳು ಸೇರಿರಲಿಲ್ಲ, ಸಂತೆ ಕೂಡ ನಡೆದಿರಲಿಲ್ಲ. ಆ ಕಾರಣಕ್ಕೆ ಇವತ್ತು ಅಮೀನಗಡ ಮರಿಗಳ ರೇಟು ತುಂಬಾನೇ ದುಬಾರಿ ಆಗಿತ್ತು. ಸೊ ಸುಮಾರು ಸಂಖ್ಯೆಯಲ್ಲಿ ಕೆಲವೊಂದು ಊರುಗಳಿಂದ, ಬೆಂಗಳೂರು, ಮೈಸೂರು, ಹೀಗೆಲ್ಲ ಮಂಡ್ಯ ಕಡೆಯಿಂದ, ಚನ್ನಪಟ್ಟಣ, ರಾಮನಗರ ಕಡೆಯಿಂದ ಕೆಲವು ಜನ ಬಂದಿದ್ರು. ಸೊ ಸುಮಾರು ಜನ ನನಗೆ ಭೇಟಿ ಕೂಡ ಆದರು. ಹಾಗಾಗಿ ಕೆಲವೊಬ್ಬರು ಈ ಥರ ರೇಟ್ ಆಗಿದೆ ಅಂತ ನನಗೆ ಕೂಡ ಕೆಲವೊಬ್ಬರು ನನ್ನ ಹತ್ರ ಬಂದು ಮಾತಾಡ್ಸಿದ್ರು. ಬಟ್ ನಾನು ಹೇಳಿದೆ ಈ ಥರ ಒಂದು ಸಮಸ್ಯೆ ಆಗಿರೋ ಕಾರಣಕ್ಕೆ ಹೆಚ್ಚು ಕಡಿಮೆ ಆಗಿರುತ್ತೆ, ಸೊ ತಗೋರಿ ಅಂತ ನಾನು ಕೂಡ ಹೇಳಿ, ಸೊ ಒಂದು ನನಗೂ ಕೂಡ ನನ್ನದೇ ಆದಂಥ ಒಂದು ವ್ಯವಹಾರ ಇರುತ್ತಲ್ಲ, ಸೊ ನಾನು ಕೂಡ ಕೆಲವೊಂದು ಕಡೆ ಮರಿಗಳನ್ನ ಕಳಿಸ್ಕೊಡ್ಬೇಕಿತ್ತು. ಜಾಸ್ತಿ ಸಂಖ್ಯೆಯಲ್ಲಿ ಇವತ್ತು ನಾನು ಟಗರು ಮರಿಗಳನ್ನ ಕೆಲವೇ ಕೆಲವು ಸಂಖ್ಯೆಯಲ್ಲಿ ಕಳಿಸ್ಕೊಟ್ರೆ, ಜಾಸ್ತಿ ಸಂಖ್ಯೆಯಲ್ಲಿ ನಾನಿವತ್ತು ಬಾಗೇವಾಡಿ ಆಡು, ಉಸ್ಮಾನಾಬಾದಿ ಮೇಕೆಗಳಂತ ಏನು ಕರೀತಾರಲ್ಲ ಬ್ಲ್ಯಾಕ್ ಕಲರ್, ಸೊ ಅವನ್ನ ನಾನಿವತ್ತು ಒಂದು ಜಾಸ್ತಿ ಸಂಖ್ಯೆಯಲ್ಲಿ ಕಳಿಸ್ಕೊಟ್ಟಿದ್ದೀನಿ. ಅದು ಬಿಟ್ಟರೆ ಕೆಲವೊಂದು ಹೋದ್ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಈ ಥರ ಕುರಿಗಳನ್ನ ಈ ಥರ ಟಗರು ಮರಿಗಳನ್ನ ನಾನು ಜಾಸ್ತಿ ಸಂಖ್ಯೆಯಲ್ಲಿ ಕಳಿಸ್ಕೊಟ್ಟಿಲ್ಲ. ಒಂದು 43 ಮರಿಗಳನ್ನ ಕಳಿಸ್ಕೊಡೋದ್ರ ಜೊತೆಗೆ ಒಂದು 5 ಅಮೀನಗಡ ಎಳಗ ಟಗರು ಮರಿಗಳನ್ನ ಕೇವಲ 7,000 ರೂಪಾಯಿಗೆ ಒಂದರಂತೆ 5 ಮರಿಗಳನ್ನ ಒಬ್ರಿಗೆ ಕೊಟ್ಟರೆ ಒಂದು 8,000 ಚಿಲ್ಲರೆ ಹಂಗೆ ಒಂದು 43 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಕೂಡ ನಾಳೆ ಬರುತ್ತೆ. ಬಟ್ ಒಬ್ಬರ ಅವರು ನನಗೆ ತುಂಬ ದಿನಗಳಿಂದ ನನ್ನ ವಿಡಿಯೋಗಳನ್ನ ನೋಡಿ ಒಬ್ಬರು ವಾಚ್ಮನ್ ಅಂತೆ, ಅವರು ದಬಾಸ್ಪೇಟೆಯಿಂದ, ಸೊ 5 ಮರಿಗಳನ್ನ ಕಳಿಸ್ಕೊಡಿ ಬ್ರದರ್ ಅಂತ ನಂಗೆ ಫೋನ್ ಮಾಡಿದ ಮೇಲೆ ಒಂದು 5 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಆ 5 ಮರಿಗಳ ವಿಡಿಯೋ ಕೂಡ ಇದರಲ್ಲಿ ನಾನು ಸಾಧ್ಯವಾದ ಎರಡು ಕೂಡ ಮಾಡಿ ತೋರಿಸ್ತೀನಿ. 5 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ, ಜೊತೆಗೆ ಒಂದು 43 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆ ಜೊತೆಗೆ ಅಮೀನಗಡ ಸಾರಿ ಬಾಗೇವಾಡಿ ಆಡು, ಉಸ್ಮಾನಾಬಾದಿ ಅಂತೆಲ್ಲ ಅವನು ಕೂಡ ಕೆಲವೊಂದು ಕಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅನ್ಕೊಂಡು ಇವತ್ತಿನ ವಿಡಿಯೋ ಮುಗಿಸ್ತೇನೆ. ಸೊ ನೋಡ್ಬೋದು ಇದೇ ಒಂದು ದೃಶ್ಯಾವಳಿಗಳಲ್ಲೇ ಸೊ ಅಮೀನಗಡ ಸಂತೆ, ಸೊ ಒಂದು ಸಣ್ಣ ಕ್ಲಿಪ್ಪನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಅಮೀನಗಡ ಸಂತೆ ಇವತ್ತು ತುಂಬ ದುಬಾರಿನೇ ಇತ್ತು. ಹಾಗಾಗಿ ಈ ಥರ ದುಬಾರಿ ಇದ್ರೇನೆ ಸೊ ಬಕ್ರೀದ್ ತನಕ ಈ ರೇಟ್ ದುಬಾರಿ ಇದ್ರೆ ಬೆಸ್ಟ್. ಯಾಕಂದ್ರೆ ತುಂಬ ಸಂಖ್ಯೆಯಲ್ಲಿ ಮರಿಗಳನ್ನ ರೈತರು ಸಾಕಿರ್ತಾರೆ. ಸೊ ಅವ್ರಿಗಾಗಿ ಒಂದು ವ್ಯವಹಾರ ಕೂಡ ನಡೆದ್ರೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ವರ್ಷ ಪೂರ್ತಿ ಕಷ್ಟ ಬಿದ್ದು 8 ತಿಂಗಳು, 5 ತಿಂಗಳು, 6 ತಿಂಗಳು ಸಾಕಿ ಮರಿಗಳನ್ನ ರೆಡಿ ಮಾಡಿರ್ತಾರೆ ಬಕ್ರೀದ್ಗಂತ. ಸೊ ಒಳ್ಳೆ ರೇಟ್ ಬಂದರೆ ತುಂಬ ಖುಷಿ ಆಗುತ್ತೆ. ಸೊ ಆಲ್ಮೋಸ್ಟ್ ರೇಟ್ ಕೂಡ ತುಂಬಾನೇ ಡೆವಲಪ್ಮೆಂಟ್ ಆಗಿದೆ, ರೋಡ್ ಕೂಡ ತುಂಬಾನೇ ಬರ್ತಾ ಇದೆ. ಸೊ ಹಾಗಾಗಿ ಈ ವರ್ಷ ಒಳ್ಳೆ ರೇಟ್ ಸಿಗುತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ನನಗೂ ಕೂಡ ತುಂಬ ಭರವಸೆ ಇದೆ. ಸೊ ನೀವು ಅನ್ಕೊಂಡಂಗೆ ಒಳ್ಳೆ ರೇಟ್ ಸಿಗಲಿ. ಸೊ ನಮ್ಮ ಸಾಕಿರುವಂಥ ಮರಿಗಳ ರೇಟು ಬಕ್ರೀದಿಗೆ ಒಳ್ಳೆ ರೇಟಲ್ಲಿ ಮಾರಲಿ ಅಂತ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.